ಹಾಯ್ ಹಲೋ ನಮಸ್ಕಾರ, katha loka YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ ಇವತ್ತಿನ ಎಪಿಸೋಡ್ ಆಗಿರುವಂತಹ ರಾಮಾಚಾರಿ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ. ಇಲ್ಲಿ ರಾಮಾಚಾರಿಗೆ ಸ್ವಲ್ಪ ಪ್ರಜ್ಞೆ ಬಂದಿರುತ್ತೆ. ಕಿಲ್ಲರ್ ಕಿಟ್ಟಿ ತುಂಬ ಪಶ್ಚಾತ್ತಾಪ ಪಡ್ತಾ ಇರ್ತಾನೆ. ತನ್ನ ಸ್ವಂತ ಅಣ್ಣನಿಗೆ ನಾನು ಈ ಥರ ಮಾಡಿಬಿಟ್ನಲ್ಲ, ನನ್ನ ಕೈಯಾರೆ ನಾನು ಈ ಥರ ಮಾಡಿಬಿಟ್ನಲ್ಲ ಅಂತೆಲ್ಲ ಪಶ್ಚಾತ್ತಾಪ ಪಡ್ತಾ ಇರ್ತಾನೆ. ಸೊ ಆ ಸಮಯದಲ್ಲಿ ರಾಮಾಚಾರಿ ಹೇಳ್ತಾನೆ, ಆ ಥರ ಎಲ್ಲ ಮಾಡಬೇಡ ಕೃಷ್ಣ ಅಂತೆಲ್ಲ ಹೇಳ್ತಾ ಇರ್ತಾನೆ. ಸೊ ಆವಾಗ ಆ ಕಿಲ್ಲರ್ ಕಿಟ್ಟಿ ಹೇಳ್ತಾನೆ, ಅಣ್ಣ ನಾನು ನಿನಗೆ ಇಷ್ಟೆಲ್ಲ ಮಾಡಿದ್ರೂ ನೀನು ನನಗೆ ಇನ್ನೂ ಇಷ್ಟು ಒಳ್ಳೆತನದಿಂದ ಮಾತಾಡಿಸ್ತಾ ಇದೆಯಾ, ಇಷ್ಟು ಒಳ್ಳೆಯವನಾಗಿರೋ ನಿನಗೆ ನಾನು ಎಂಥ ತಪ್ಪು ಮಾಡಿಬಿಟ್ಟೆ, ನಾನು ಪಾಪಿ, ನಾನು ಹೋದ ಜನ್ಮದಲ್ಲಿ ಮಾಡಿದ್ದೆ ಪಾಪನ, ಅದಕ್ಕೆ ನಾನು ಈ ಜನ್ಮದಲ್ಲಿ ಈ ಥರ ಆಗಿದ್ದೀನಿ, ಮತ್ತು ಈ ಜನ್ಮದಲ್ಲೂ ಸಹ ನಾನು ತಪ್ಪನ್ನು ಮಾಡ್ತಾಯಿದ್ದೀನಿ, ನನ್ನನ್ನು ಕ್ಷಮಿಸ್ಬಿಡು ಅಂತೆಲ್ಲ ಕೇಳ್ಕೊತಾ ಇರ್ತಾನೆ. ಸೊ ಅದಕ್ಕೆ ರಾಮಾಚಾರಿ ಅವನಿಗೆ ಸಾಂತ್ವನ ಹೇಳ್ತಾ ಇರ್ತಾನೆ. ಆವಾಗ ಹೇಳ್ತಾನೆ, ಇಷ್ಟು ಒಳ್ಳೆಯವನಾಗಿರೋ ನಿನ್ನನ್ನು ನಾನು ಒಮ್ಮೆ ಆದ್ರೂ ತಬ್ಕೋಬೇಕು ಅಂತ ಹೇಳ್ತಾನೆ. ಆವಾಗ ಅಲ್ಲಿರುವಂಥ ಆಯುರ್ವೇದಿಕ್ ವೈದ್ಯರು ಬಂದು ಹೇಳ್ತಾರೆ, ಅದು ಸಾಧ್ಯ ಇಲ್ಲ ಅಂತ ಹೇಳಿದಾಗ ಎಲ್ಲರಿಗೂ ಶಾಕ್ ಆಗುತ್ತೆ. ಯಾಕೆಂದರೆ ಅವ್ರಿಗೆ ಇವಾಗ ಅವರ ಮೆದುಳಿಗೆ ಈಗ ಒಂದಷ್ಟು ಪ್ರಜ್ಞೆ ಬಂದಿದೆ, ಆದರೆ ಅವ್ರ ದೇಹಕ್ಕೆ ಯಾವುದೇ ಥರನಾಗಿರುವಂತಹ ಪ್ರಜ್ಞೆ ಬಂದಿಲ್ಲ. ಅವ್ರಿನ್ನ ಚೇತರಿಸ್ಕೊಳ್ಳೋದಕ್ಕೆ ತುಂಬ ಟೈಮ್ ಬೇಕಾಗುತ್ತೆ ಅಂತ ಹೇಳಿಬಿಟ್ಟು ಹೋಗ್ತಾರೆ. ಸೊ ಅದಾದಮೇಲೆ ಕಿಲ್ಲರ್ ಕಿಟ್ಟಿ ತನ್ನ ಪಶ್ಚಾತ್ತಾಪನ ಮುಂದುವರಿಸ್ತಾನೆ. ಸೊ ಅದಾದಮೇಲೆ ಚಾರು ಕೇಳ್ತಾಳೆ, ನೀವು ಈಗ ಆಲ್ರೆಡಿ ಎಷ್ಟೊಂದು ತಪ್ಪನ್ನು ಮಾಡಿಬಿಟ್ಟಿದ್ದೀರಾ, ಮತ್ತು ನಿಮ್ಮನ್ನು ನಾವಿರುವಂಥ ಜಾಗಕ್ಕೆ ನಿಮ್ಮನ್ನು ಕಳಿಸಿದ್ರು, ಇದು ಯಾವ ಜಾಗ ಅಂತ ನಿಮಗೆ ಗೊತ್ತಿರಲಿಲ್ಲ, ಅದು ಅಚಾನಕ್ಕಾಗಿ ಅದು ನಿಮ್ಮ ಮನೆಯೇ ಆಗಿತ್ತು, ಈಗ ಹೇಗೋ ಬಂದುಬಿಟ್ಟಿದ್ದೀರಾ, ನೀವು ಸಿಕ್ಕಾಕೊಂಡಿದ್ದೀರಾ, ಹಾಗಂತ ದೇವರೇನೋ ನೀವು ಮಾಡಿರೋಂಥ ತಪ್ಪನ್ನು ಎಲ್ಲ ವಜಾ ಮಾಡೋದಕ್ಕೆ ಅಂತ ಏನು ಕಳಿಸಿಲ್ಲ, ಯಾರೋ ನಿಮ್ಮನ್ನು ಬೇಕು ಅಂತಲೇ ರಾಮಾಚಾರಿ ಥರ ಇದ್ದೀರಾ ಅಂತ ಹೇಳಿ ರಾಮಾಚಾರಿ ಅವರು ಸಂಸಾರನ ಹಾಳು ಮಾಡಬೇಕು ಅಂತ ಕಳಿಸಿದ್ದಾರೆ. ಆ ಕಳಿಸಿರೋಂಥ ವ್ಯಕ್ತಿ ಯಾರು ಅಂತ ಚಾರು ಕೇಳ್ತಾರೆ. ಸೊ ಇದಕ್ಕೆ ಕಿಲ್ಲರ್ ಕಿಟ್ಟಿ ಇವನಿಗೆ ಸುಪಾರಿ ಕೊಟ್ಟು ಇವನಿಗೆ ಹೇಳಿ ಕಳಿಸಿರೋದು ಯಾರು ಅನ್ನೋ ವಿಷಯನ ಚಾರುಗೆ ಹೇಳ್ತಾನ ಅನ್ನೋದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಸೊ ಈ ವಿಡಿಯೋ ನಿಮಗೆ ಒಂಚೂರಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಮತ್ತು ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತೀರಾ ಪ್ಲೀಸ್ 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 ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದರಿಂದ ನಾನು ಹಾಕುವಂಥ ಹೊಸ ವೀಡಿಯೋಸ್ಗಳು ನಿಮಗೆ ಬೇಗನೆ ರೀಚ್ ಆಗುತ್ತೆ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದೊಂದಿಗೆ. Till then bye bye.